ಗೆಳೆಯರೆ, ಇವತ್ತು ನಾವು ಗೂಗಲ್ ಪೇನಲ್ಲಿ ಹಣ ಸ್ವೀಕರಿಸುವಂಥ ಬ್ಯಾಂಕ್ ಅಕೌಂಟನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಅಂದರೆ ಪ್ರೈಮರಿ ಬ್ಯಾಂಕ್ ಅಕೌಂಟು, ಯಾರಾದರೂ ನಮಗೆ ಗೂಗಲ್ ಪೇನಲ್ಲಿ ಹಣ ಕಳಿಸಿದರೆ ಅದು ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಹೋಗಬೇಕು ಅಂತ ನಾವು ಅದನ್ನು ಅಲ್ಲಿ ನಾವು ಡಿಸೈಡ್ ಮಾಡಬಹುದು. ಈ ರೀತಿ ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಮೊದಲು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೊಫೈಲ್ ಫೋಟೋ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಬ್ಯಾಂಕ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು ಬ್ಯಾಂಕ್ ಅಕೌಂಟ್ ಅಂತ. ಆ ಒಂದು ಬ್ಯಾಂಕ್ ಅಕೌಂಟ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಒಂದು ಪ್ರೈಮರಿ ಬ್ಯಾಂಕ್ ಅಕೌಂಟಲ್ಲಿ ಪ್ರೈಮರಿ ಅಂತ ತೋರಿಸ್ತಾ ಇದೆ I C I C I bank account. ಈಗ ನಾನು I C I C I bank ಅಕೌಂಟಲ್ಲಿ ಹಣ ರಿಸೀವ್ ಆಗ್ತಾ ಇದೆ. ಯಾರಾದರೂ ಗೂಗಲ್ ಪೇನಲ್ಲಿ ಹಣ ಕಳಿಸಿದರೆ ನಾನು ಅದನ್ನು ಎಸ್ ಬಿ ಐಗೆ ಬರೋ ಹಾಗೆ ಮಾಡಬೇಕು ಅಂದರೆ ಮೊದಲು ನಾವು ಇಲ್ಲಿ ಎಸ್ ಬಿ ಐ ಅಕೌಂಟ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಅಂದರೆ ಯಾರಾದರೂ ಹಣ ಗೂಗಲ್ ಪೇನಲ್ಲಿ ಕಳಿಸಿದರೆ ಅದು ಎಸ್ ಬಿ ಐಗೆ ಬರಬೇಕು ಅಂದರೆ ಇಲ್ಲಿ ನಂತರದಲ್ಲಿ ಇಲ್ಲಿ ಆ, ಒಂದು ಸೆಟ್ ಆ್ಯಸ್ ಪ್ರೈಮರಿ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ ಆ್ಯಸ್ ಪ್ರೈಮರಿ ಅಕೌಂಟ್ ಅಂತ ಇದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಆ, ಒಂದೇ ಒಂದು ಕ್ಲಿಕ್ನಲ್ಲಿ ನಮ್ಮ ಒಂದು ಪ್ರೈಮರಿ ಬ್ಯಾಂಕ್ ಅಕೌಂಟ್ ಅನ್ನೋದು ಸಕ್ಸಸ್ಫುಲ್ ಆಗಿ ಸೆಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಮ್ಮ ಒಂದು S B I bank account ಅನ್ನೋದು ಪ್ರೈಮರಿ ಅಕೌಂಟ್ ಆಗಿ ಸೆಟ್ ಆಗಿದೆ.